ನಮಸ್ಕಾರ ಆತ್ಮೀಯರೇ, ಮೀಡಿಯಾ ಹೌಸ್ ಕನ್ನಡಗೆ ಸ್ವಾಗತ. ಜೀವನ ಅಂದ್ರೆ ಸುತ್ತಮುತ್ತಲಿನವರ ಜೊತೆ ನೆಮ್ಮದಿಯಾಗಿರಬೇಕು. ನಾನು ಅನ್ನೋದನ್ನ ಬಿಟ್ಟು ನಾವು ನಮ್ಮವರು ಅಂತ ಬದುಕಬೇಕು. ನನ್ನದೇ ಆದ ಪುಟ್ಟ ಪ್ರಪಂಚ ಕಟ್ಕೊಂಡಿರ್ಬೇಕು. ಆಗಲೇ ಬದುಕಿಗೊಂದು ಅರ್ಥ ಸಿಗೋದು. ಆದ್ರೆ ಈ ಫೈವ್ ಜಿ ಯುಗದಲ್ಲಿ ಪ್ರೀತಿ, ನಂಬಿಕೆ, ಕರುಣೆ, ವಿಶ್ವಾಸಕ್ಕೆ ಬೆಲೆನೇ ಇಲ್ಲ ಬಿಡಿ. ಮಾನವೀಯತೆಯನ್ನ ಮರೆತು ಮಾನವೀಯತೆಯನ್ನ ಮರೆತು ಅನೇಕರು ಸ್ವಾರ್ಥ ಜೀವನ ನಡೆಸ್ತಿದ್ದಾರೆ. ನಾವು ಅಂತ ಬದುಕೋರಿಗಿಂತ ನಾನು ಅಂತ ಬದುಕೋರೇ ಜಾಸ್ತಿ. ಇನ್ನೊಬ್ಬರ ಜೀವನ ಹೇಗಾದ್ರೆ ಏನಂತ, ನಮ್ ಬದುಕು ನೆಮ್ಮದಿಯಾಗಿದ್ರೆ ಸಾಕು ಅಂತ ಪರಿತಪಿಸೋರೇ ಜಾಸ್ತಿ. ಅದ್ರಲ್ಲೂ ಈ ಸೋಷಿಯಲ್ ಮೀಡಿಯಾಗೆ ಹಲವರು ತಮ್ಮನ್ನೇ ತಾವು ಶರಣಾಗಿಸಿಕೊಂಡಿದ್ದಾರೆ. ಹೀಗಾಗಿ ವಿಕೃತ ಮನಸ್ಸುಗಳು ಕೂಡ ಹೆಚ್ಚಾಗಿದೆ. ಇನ್ನೊಬ್ಬರ ಬದುಕಿನ ಬಗ್ಗೆ ಕಮೆಂಟ್ ಮಾಡೋದ್ರಲ್ಲಿ ಜೀವನ ಸಾಗಿಸ್ತಿದ್ದಾರೆ. ಅದ್ರಲ್ಲೂ ಸೆಲೆಬ್ರಿಟಿಗಳ ವಿಷಯಕ್ಕೆ ಬಂದ್ರಂತೂ ಮುಗದೇ ಹೋಯ್ತು. ಅವರ ಖಾಸಗಿ ಬದುಕನ್ನು ಬಿಡದೆ ಕೆಟ್ಟ ಕೆಟ್ಟದಾಗಿ ಕಮೆಂಟ್ ಮಾಡ್ತಾರೆ. ಇಂಥ ವಿಕೃತ ಮನಸ್ಸುಗಳ ಹಾವಳಿಯಿಂದ ನೆಮ್ಮದಿ ಕಳ್ಕೊಂಡಿದ್ದು ಮಾತ್ರ ಹೆಣ್ಮಕ್ಳು, ಮಹಿಳೆಯರು. ಸಾಮಾನ್ಯ ಮಹಿಳೆಯರು ಸೇರಿದಂತೆ ಸಾರ್ವಜನಿಕ ಜೀವನದಲ್ಲಿ ಮುಂಚೂಣಿಯಲ್ಲಿರುವ ಅನೇಕ ಮಹಿಳೆಯರು ಕೂಡ ಈ ಟ್ರೋಲ್ ಅನ್ನು ಭೂತಕ್ಕೆ ಒಳಗಾದವರಿದ್ದಾರೆ. ಈಗ ನಟಿ ಭಾವನಾ ರಾಮಣ್ಣ ವಿಷಯದಲ್ಲೂ ಅನೇಕರು ಇಂಥದ್ದೇ ಕೆಲಸ ಮಾಡ್ತಿದ್ದಾರೆ. ಮದುವೆಯಾಗದೆ ಎರಡು ಮಕ್ಕಳ ತಾಯಿಯಾಗ್ತಿರೋ ವಿಷಯವನ್ನೇ ಭಾವನಾ ಅವರೇ ಹೇಳ್ಕೊಂಡಿದ್ದಾರೆ. ಇದು ನನ್ನ ಬದುಕು, ಇದು ನನ್ನ ಆಯ್ಕೆ ಅನ್ನೋದನ್ನ ಅವರೇ ಆರಿಸ್ಕೊಂಡಿದ್ದಾರೆ. ಅದನ್ನ ಪ್ರಶ್ನೆ ಮಾಡೋದಕ್ಕೆ ನಾವ್ಯಾರು, ನೀವ್ಯಾರು? ಆದ್ರೆ ಈ ಟ್ರೋಲ್ ಅನ್ನೋ ಭೂತ ಮಾತ್ರ ಹೆಣ್ಮಗಳ ಬದುಕನ್ನ ಕಾಡೋದಕ್ಕೆ ಶುರುವಾಗಿದೆ. ಇದರ ಜೊತೆ ಜೊತೆಗೆ ನಟಿ ಭಾವನಾ ಮದುವೆಯನ್ನೇ ಆಗ್ಲಿಲ್ಲ ಯಾಕೆ? ಗಂಡ ಮನೆ ಸಂಸಾರ ಅನ್ನದೆ ಮದುವೆ ಅನ್ನೋ ಬಂಧವನ್ನ ಕಟ್ಕೊಳ್ಳದೆ ಎರಡು ಮಕ್ಕಳ ತಾಯಿ ಆಗ್ತಿರೋದ್ ಯಾಕೆ? ಇದೆಲ್ಲದ್ರ ಬಗ್ಗೆ ಇವತ್ತಿನ ವಿಡಿಯೋದಲ್ಲಿ ಹೇಳ್ತಾ ಹೋಗ್ತೀವಿ. ಅದಕ್ಕೂ ಮೊದಲು ನೀವಿನ್ನೂ ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂದ್ರೆ ಮಿಸ್ ಮಾಡಬೇಡಿ, ಈಗಲೇ ಸಬ್ಸ್ಕ್ರೈಬ್ ಮಾಡಿ. ಈ ವಿಡಿಯೋವನ್ನು ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆಗಳನ್ನ ಕಮೆಂಟ್. ಆತ್ಮೀಯರೇ, ಈಗಿನ ಕಾಲದಲ್ಲಿ ತಂದೆ ತಾಯಿ ಇಬ್ರು ಇದ್ರೂ ಕೂಡ ಮಕ್ಕಳನ್ನ ಸಾಕಿ ಸಲಹೋದು ಕಷ್ಟದ ಕೆಲಸ. ಅಂತಹದ್ರಲ್ಲಿ ತಾಯಿಯೊಬ್ಬಳೆ ಮಕ್ಕಳನ್ನ ಸಾಕಿ ಸಲುಹಿ ಉನ್ನತ ಸ್ಥಾನಕ್ಕೆ ಕರೆದೊಯ್ಯೋದು ಅಂದ್ರೆ ಸುಲಭದ ಕೆಲಸ ಅಲ್ಲ. ಆದ್ರೆ ಈ ಅಸಾಧ್ಯ ಅನ್ನೋ ಕೆಲಸವನ್ನ ಸಾಧ್ಯ ಇದೆ ಅನ್ನೋದನ್ನ ಮಾಡೋದಕ್ಕೆ ಹೊರಟವರು ನಟಿ ಭಾವನಾ. ತಮ್ಮ ಖುಷಿ, ತಮ್ಮ ಸಂತೃಪ್ತಿಗೋಸ್ಕರ ಮದುವೆಯಾಗದೆ ಐವಿಎಫ್ ಅಂದ್ರೆ ಇನ್ ವಿಟ್ರೋ ಫರ್ಟಿಲೈಸೇಷನ್ ಸಹಾಯದಿಂದ ಅನೇಕರು ತಾಯಿಯಾಗ್ತಾ ಇದ್ದಾರೆ. ಇದೇನು ಹೊಸತಲ್ಲ. ಮದುವೆಯಾದ ಅದೆಷ್ಟೋ ದಂಪತಿಗಳು ಇದ್ರ ಮೊರೆ ಹೋಗಿದ್ದೇ ಜಾಸ್ತಿ. ಯಾಕಂದ್ರೆ ಮದುವೆಯಾಗದ ಅದೆಷ್ಟೋ ಜೋಡಿಗೆ ಮಕ್ಕಳೇ ಆಗದಿದ್ದಾಗ ಈ ಐವಿಎಫ್ ಸಹಾಯದ ಮೂಲಕವೇ ಮಕ್ಕಳನ್ನ ಮಾಡ್ಕೊಂಡಿದ್ದಿದೆ.
ಆದ್ರೆ ಕನ್ನಡದ ನಟಿಯೊಬ್ರು, ಅದರಲ್ಲೂ ಮದುವೆಯನ್ನೇ ಆಗದೆ ಐವಿಎಫ್ ಮೂಲಕ ಮಕ್ಕಳನ್ನ ಮಾಡ್ಕೊಳ್ತಿರೋದು ಇದೇ ಮೊದಲು. ಕನ್ನಡದ ಪಾಲಿಗಿದು ತುಂಬಾನೇ ಹೊಸತು. ಹಿಂದಿ ಸಿನಿಮಾ ಲೋಕದಲ್ಲಿ ಇದೆಲ್ಲ ಮಾಮೂಲಾಗಿದೆ. ಆದ್ರೆ ಕನ್ನಡದ ಮಟ್ಟಿಗೆ ಇಂತಹದೊಂದು ನಿರ್ಧಾರವನ್ನ ಯಾರೂ ಮಾಡಿರ್ಲಿಲ್ಲ. ಹೀಗಾಗಿಯೋ ಏನೋ ಕೆಲವರಿಗೆ ಇದನ್ನ ಸಹಿಸೋದಕ್ಕೆ ಸಾಧ್ಯ ಆಗ್ತಾ ಇಲ್ಲ. ಟ್ರೋಲ್ ಮೀಮ್ಸ್ ಹೆಸರಲ್ಲಿ ಭಾವನಾ ಅವರ ಹಿಂದೆ ಬಿದ್ದಿದ್ದಾರೆ. ತೀರಾ ಅಸಹ್ಯ ಅಶ್ಲೀಲ ಕಮೆಂಟ್ಗಳನ್ನ ಮಾಡ್ತಿದ್ದಾರೆ. ಕೆಲವರಂತೂ ಇದೆಲ್ಲ ಮಾಡೋ ಬದಲು ಮದುವೆ ಆಗಬಹುದಿತ್ತಲ್ಲ ಅಂತ ಬಿಟ್ಟಿ ಸಲಹೆ ಕೂಡ ಕೊಡ್ತಿದ್ದಾರೆ. ಅಷ್ಟೇ ಅಲ್ಲ, ಮುಂದೆ ನಿಮ್ಮ ಮಕ್ಕಳಿಗೆ ಅಪ್ಪ ಯಾರು ಅಂತ ಕೇಳಿದ್ರೆ ನೀವೇನ್ ಹೇಳ್ತೀರಾ ಅಂತೆಲ್ಲ ಪ್ರಶ್ನೆ ಮಾಡ್ತಿದ್ದಾರೆ. ಹೀಗಾಗಿ ನಟಿ Bhavana for the first time ತಮ್ಮ ನಿರ್ಧಾರದ ಬಗ್ಗೆ ಮನಬಿಚ್ಚಿ ಮಾತನಾಡಿದ್ದಾರೆ. ಮದುವೆ ಅಂದ್ರೆ ಒಂದು ಜವಾಬ್ದಾರಿ, ಅದಕ್ಕೆ ಅದರದ್ದೇ ಆದ ಚೌಕಟ್ಟಿದೆ. ಪ್ರಪಂಚ ಎಷ್ಟೇ ಆಧುನಿಕವಾಗಲಿ ಹೆಣ್ಣಿಲ್ಲದೆ ಸಂಸಾರ ನಡೆಸೋದಕ್ಕೆ ಸಾಧ್ಯವೇ ಇಲ್ಲ. ಇವತ್ತಿನ ಕಾಲಮಾನದಲ್ಲಿ ಸಂಗಾತಿ ಸಿಗೋದು ಸುಲಭ ಅಲ್ಲ. ಮದುವೆಯ ಚೌಕಟ್ಟಿನಲ್ಲಿರುವ ಪರಿಸ್ಥಿತಿ ಮತ್ತು ಮನಸ್ಥಿತಿ ನನಗೀಗಿಲ್ಲ. ಯಾಕಂದ್ರೆ ನನಗೆ ನನ್ನದೇ ಆದ ಜವಾಬ್ದಾರಿ ಇದೆ. ನನ್ನ ಪುಟ್ಟ ಪ್ರಪಂಚ ಬಿಟ್ಟು ಬೇರೆಯವರ ಮನೆಯಲ್ಲಿರೋದು ನನಗೆ ಕಷ್ಟ. ಹೀಗಾಗಿ ಮದುವೆಯಾಗೋದಕ್ಕಿಂತ ಈ ಮಾರ್ಗ ಉತ್ತಮ ಅನ್ನಿಸ್ತು. ಇದೇ ಕಾರಣಕ್ಕಾಗಿ ನಾನು ಮದುವೆ ಆಗ್ಲಿಲ್ಲ. ಎಲ್ಲರ ಮನೆಯಲ್ಲಿ ತಂದೆ ತಾಯಿ ಮಕ್ಕಳ ಮದುವೆಗೆ ಒತ್ತಾಯ ಮಾಡುವಂತೆ ನನ್ ಮದುವೆಗೂ ಹೆತ್ತವರು ತುಂಬಾ ಒತ್ತಾಯ ಮಾಡಿದ್ರು. ಸಂಬಂಧಿಕರು ಕೂಡ ಮದುವೆ ಬಗ್ಗೆ ತುಂಬಾ ಫೋರ್ಸ್ ಮಾಡಿದ್ರು. ಆದ್ರೆ ಅದ್ಯಾಕೋ ಮದುವೆ ಅನ್ನೋ ಬಂಧವನ್ನ ಕಟ್ಕೊಳ್ಳೋಕೆ ಇಷ್ಟ ಆಗಲೇ ಇಲ್ಲ. ನನ್ನ ಪ್ರಪಂಚದಲ್ಲಿ ನಾನು ಫ್ರೀ ಬರ್ಡ್. ಆ ಪುಟ್ಟಗೂಡಲ್ಲೇ ನಾನು ನೆಮ್ಮದಿ ಕಂಡ್ಕೊಂಡಿದ್ದೀನಿ. ಮದುವೆ ಸಂಸಾರ ಅಂತ ಆ ನೆಮ್ಮದಿಯನ್ನ ಕಳ್ಕೊಳ್ಳೋದಿಕ್ಕೆ ಇಷ್ಟ ಇಲ್ಲ. ಮದುವೆಯಾಗಿ ಗಂಡ ಅಂತ ಬರೋರು ಹೇಗಿರ್ತಾರೋ ಏನೋ, ಅವರ ಮನಸ್ಥಿತಿ ಹೇಗಿರುತ್ತೋ ಏನೋ. ಇಬ್ಬರ ಮನಸ್ಥಿತಿಯು ಒಂದಾಗಿ ನನ್ನ ಪ್ರಪಂಚದಲ್ಲಿ ನಾನಿರುವಂತೆ ಬದುಕೋದಕ್ಕೆ ಬಿಡಬೇಕಲ್ವಾ. ಹೀಗಾಗಿ ಮದುವೆ ಬೇಡ ಅನ್ನೋ ನಿರ್ಧಾರಕ್ಕೆ ಬಂದೆ ಅಂತ ತಮ್ಮ ಮದುವೆ ಗುಟ್ಟನ್ನ ತೆರೆದಿಟ್ಟಿದ್ದಾರೆ. ಆತ್ಮೀಯರೇ, ನಟಿ ಭಾವನಾ ಮದುವೆಯನ್ನೇ ಆಗದೆ ಎರಡು ಮಕ್ಕಳ ತಾಯಿ ಆಗ್ತಿದ್ದಾರೆ ಅನ್ನೋ ವಿಷಯ ಹರಿದಾಡ್ತಿದ್ದಂತೆ ಮೊದಲು ಎದುರಾದ ಪ್ರಶ್ನೆಗೆ ನಿಮ್ಮ ಮಕ್ಕಳ ತಂದೆ ಯಾರಂತ ಕೇಳಿದ್ರೆ ಏನ್ ಹೇಳ್ತೀರಾ ಅನ್ನೋದು. ಈ ಬಗ್ಗೆ ನಟಿ ಭಾವನಾ ಯೋಚನೆ ಮಾಡ್ಲೇ ಇಲ್ಲ. ಜನ ಏನಂತಾರೆ, ಸಮಾಜ ಹೇಗ್ ಪ್ರತಿಕ್ರಿಯಿಸುತ್ತೆ ಅನ್ನೋದನ್ನೆಲ್ಲ ತಿಳಿಯದೆ ಈ ನಿರ್ಧಾರ ತಗೊಂಡಿದ್ದು. ತಂದೆ ಯಾರು ಅನ್ನೋ ಪ್ರಶ್ನೆಯನ್ನ ನನಗಿಂತ ನನ್ ಮಕ್ಳೇ ಹೆಚ್ಚಾಗಿ ಎದುರಿಸ್ಬೇಕಾಗುತ್ತೆ. ಮುಂದೆ ಮಕ್ಳು ಮಕ್ಳ ಜೊತೆ ಮಾತನಾಡುವಾಗ ಇದೆಲ್ಲ ಬಂದೇ ಬರುತ್ತೆ. ನನ್ನ ಮಕ್ಕಳನ್ನ ಯಾವುದೋ ಹಾಸ್ಟೆಲ್ಗೆ ಸೇರಿಸಿ ಅವರನ್ನ ಕತ್ತಲೆಯಲ್ಲಿಡೋದಿಕ್ಕೆ ಇಷ್ಟಪಡಲ್ಲ. ಸಮಾಜ ಅಂದ್ಮೇಲೆ ಅಪ್ಪಿಕೊಳ್ಳೋರು ಇರ್ತಾರೆ, ಒಪ್ಪಿಕೊಳ್ಳದೆ ಇರೋರು ಇರ್ತಾರೆ. ಈ ಎರಡೂ ವರ್ಗದವರು ನಮ್ಮ ಮಧ್ಯೆಯೇ ಇದ್ದಾರೆ. ಹೀಗಾಗಿ ಇದ್ಯಾವುದರ ಬಗ್ಗೆಯೂ ತಲೆ ಕೆಡಿಸ್ಕೊಳ್ಳೋದಿಲ್ಲ ಅಂದಿದ್ದಾರೆ. ಆತ್ಮೀಯರೇ, ನಟಿ ಭಾವನಾ ನಿಜಕ್ಕೂ ಗಟ್ಟಿಗಿತ್ತಿ. ಬಣ್ಣದ ಬದುಕಲ್ಲಿದ್ದಾಗ್ಲೂ ಅಷ್ಟೇ, ಸಿನಿಮಾ ರಂಗದಿಂದ ನಿಧಾನಕ್ಕೆ ದೂರವಾಗುವ ಕಾಲ ಬಂದಾಗ್ಲೂ ಅಷ್ಟೇ, ಯಾವತ್ತಿಗೂ ಜಗ್ಗಿಲ್ಲ ಬಗ್ಗಿಲ್ಲ. ಇವತ್ತಿಗೂ ಒಬ್ಬಂಟಿಯಾಗೆ ಬದುಕ್ತಾ ಇರೋ ಭಾವನಾ ಸಿನಿಮಾ ರಂಗದ ಜೊತೆ ಜೊತೆಗೆ ರಾಜಕೀಯದಲ್ಲೂ ಗುರುತಿಸಿಕೊಂಡಿದ್ದಾರೆ.
ಕಾಂಗ್ರೆಸ್ನಲ್ಲಿರೋ ಭಾವನಾ ಈಗ ಎರಡು ಮಕ್ಕಳ ತಾಯಿ ಆಗ್ತಿದ್ದಾರೆ. ಸಮಾಜ ಏನ್ ಅನ್ಕೊಳ್ತಾರೋ, ಯಾರ್ ಏನ್ ಅಂತಾರೆ ಅನ್ನೋದು ಮುಖ್ಯ ಅಲ್ಲ. ನನ್ನ ಬದುಕು, ನಾನ್ ಯಾವ್ದ್ರಿಂದ ಖುಷಿಯಾಗಿರ್ತೀನಿ ಅನ್ನೋದನ್ನ ಭಾವನಾ ತಿಳ್ಕೊಂಡಿದ್ದಾರೆ. ಹೀಗಾಗಿಯೇ ಈ ನಿರ್ಧಾರ ಮಾಡಿದ್ದು. ಆತ್ಮೀಯರೇ, ನಟಿ ಭಾವನಾ ಈ ನಿರ್ಧಾರದ ಬಗ್ಗೆ ನೀವ್ ಏನ್ ಹೇಳ್ತೀರಾ ಅನ್ನೋದನ್ನ ಕಮೆಂಟ್ ಮೂಲಕ ತಿಳಿಸಿ. ನಮ್ ಚಾನೆಲ್ನ ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ.